ನನ್ನ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು,
ಹೇಳಿ ನೀನು.
ಆ, ಚಿ ನನ್ನ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು, ಆ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಡೂರು ತಾಲೂಕು, ಸಕ್ಕರೆಪಟ್ಟಣ ಹೋಬಳಿ, ಅಗ್ರಹಾರ. ನಾವು ಸುಮ್ಮನೆ ಸುಮಾರು ದಿವಸದಿಂದ ಬೋರ್ ಕೊಡಿಸ್ಬೇಕು ಅಂತ ಮಾಡ್ತಾಯಿದ್ದು. ಎರಡು ಎರಡು ಕಡೆ ಬೋರ್ ಕೊಡಿಸಿದ್ದು ಫೇಲ್ ಆಗೋಯ್ತು. ಇವಾಗ ಶರಣಿನ ಯಾರೋ ಹಿಂಗೆ ನಮ್ಮ ಪರಿಚಯದ ನಮ್ಮ ಭಾವ ಒಬ್ರಿದ್ರು, ಕರ್ಕೊಂಡೋಗಿದ್ರು, ತೋರಿಸಿದ್ರು, ಕರ್ಕೊಂಬಂದು ಪಾಯಿಂಟ್ ಮಾಡ್ಸಿದ್ವಿ. ನಿನ್ನೆಯಿಂದ ಬಂದು ಪಾಯಿಂಟ್ ಮಾಡಿದ್ದೆ, ಎರಡು ಪಾಯಿಂಟ್ ಮಾಡಿದ್ದೆ. ಎರಡು ಪಾಯಿಂಟಲ್ಲೂ ಸಕ್ಸಸ್ ಆಗಿ ನೀರು ಬಂದಿದೆ. ತುಂಬ ಒಳ್ಳೆ ಇದು. ಈ ಪಾಯಿಂಟ್ ಅಂತೂ ಸಿಕ್ಕಾಪಟ್ಟೆ ನೀರು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ನಾವೇನು ಬೇಡ್ಕೊಂಡಿದ್ವು ಅಷ್ಟೇ ಬಂದಿತ್ತು ಕಣಪ್ಪ, ಒಳ್ಳೇದಾಯ್ತು.
ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಕತೆ, ಶನಿಮಾತ್ಮ ಕತೆ ಓದಿಸ್ತಾ ಇದ್ದು. ಹೋದ ವರ್ಷ ಒಂದ್ಸತಿ ಬಿಟ್ಬಿಟ್ಟಿದ್ದೆ ನಾನು, ಏನೋ ಒಂದ್ ಸ್ವಲ್ಪ ಮದುವೆ ಕೆಲಸ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು.
ನೋಡ್ಬಿಡಪ್ಪ.
ಈ ಶ ಬಸವಣ್ಣನ ಶರಣಯ್ಯನ ಕರ್ಕೊಂಡೋಗಿ ಬೆಂಗಳೂರಲ್ಲಿ ಕರ್ಕೊಂಡೋಗಿ ಕ- ಕತೆ ಓದಿಸಿ ತುಂಬ ಚೆನ್ನಾಗಿ ಕತೆ ಎಲ್ಲ ಹೇಳಿ ಇದು ಮಾಡಿಕೊಟ್ರು. ಇವಾಗ ಬಂದು ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.
ನಡೆದಾಡುವ ದೇವ್ರಂದ್ರೆ ಶರಣ್ಯನೇ. ಶರಣ್ಯನ ನಂಬಿದ್ರೆ ದೇವ್ರು ಎಲ್ಲಾರ್ಗು ಒಳ್ಳೇದ್ ಮಾಡ್ತಾನೆ. ನಮ್ ಜನಕ್ಕೆ ಎಲ್ಲಾರ್ಗುನು, ನಮ್ಮಂತ ರೈತರಿಗೆ ಒಳ್ಳೇದ್ ಮಾಡ್ಬೇಕಷ್ಟೇ.
ಒಟ್ಟಿಗೆ ನಂಬೇಕು ಕಣಪ್ಪ.
ಒಳ್ಳೇದ್ ಮಾಡ್ತಾನೆ ಭಗವಂತ ನಂಬಿದ್ರೆ.
ನಂಬಿದ್ರೆ ಅರ್ಧ ಬರ್ಧ ನಂಬಿ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತಲ್ಲ, ನಾವು ಮನ್ಸ್ಫೂರ್ತಿ ನಂಬಿ ಮಾಡ್ಸಿದ ನನ್ನ ಮಗ ಒಳ್ಳೇದಾಯ್ತು ಕಣಪ್ಪ.
ಮನುಷ್ಯರು ಮಾಡೋದೊಂದು ಪಾಯಿಂಟ್ ಅಲ್ಲ, ಭಗವಂತ ಮಾಡಿದ್ರೆ ಮನ್ಸ್ಫೂರ್ತಿ ಕೊಟ್ಟಾನೆ ಭಗವಂತ ಅಷ್ಟೇ.
ಒಪ್ಕೊಳ, ನನ್ನ ಮಗ ಮನ್ಸ್ಫೂರ್ತಿ ನಂಬಿದ್ದಾನೆ ಕಣಪ್ಪ, ಒಳ್ಳೇದು ಮಾಡಪ್ಪ. ಹ್ಞೂ ಅಷ್ಟೇ ಕಣಪ್ಪ.
ಶರಣ್ಯನ ಬಗ್ಗೆ ಮಾತಾಡಕ್ಕೆ ನಮ್ಗೆ ಪದಗಳೇ ಇಲ್ಲ.
ನನ್ನ ಮಗ ಒಳ್ಳೇದು, ನೀನು ನಂಬಿದ್ದೀನಿ ಅಂತ ಕೂಡಲೇ ಅವ್ನು ಕಟ್ಸಿರ್ತಾನೆ
ಹಾ, ಭಗವಂತ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ.
ಕಣ.
ಕಲಿಯುಗದ ದೇವರು ಅಂತಾರಲ್ಲ, ಕಲಿಯುಗದ ಪರಮಾತ್ಮ.
ಎದ್ದೇಳಪ್ಪ, ಎದ್ದೇಳಪ್ಪ.
ಬೀಳನಪ್ಪ, ಅವ್ನು ಬೀಳ್ತೀನಿ ತಡಪ್ಪ, ಬಿದ್ದಿದ್ದೀನಿ ಒಂದ್ಸರಿ, ಎದ್ದಳಪ್ಪ.
ನೀನು ಹೇಳುಂತಲ್ಲ ದಾರಿ.
ಹಾಂ ಹಾಂ ಮಂಕ ಮಂಕ, ನೀನು ತಪ್ಪು ಮಾಡ್ತಾ
ಅಯ್ಯ ಮಂಕಳ ಅಣೆ ಹುಡುಗನ್ ಕಾಲ್ನಿಡ.
ಕಾಲ್ನೀಡ.
ತಪ್ಪು ಮಾಡ್ತಾ ಇದೀಯ ಅಂತ ಹೆಂಗೆ ಊರಾಡ್ತೈತಿ.
ಏನೋ ತಪ್ಪು ಮಾಡಿದೆ ಕಣಪ್ಪ, ಅದಕ್ಕೆ ನೀನು
ಹಾಂ ಹಾಂ
ಬಿಡಪ್ಪ, ಹೇಳ್ತೀನಿ.
ಎದ್ದಾಳ ಈಗ, ಎದ್ದಾಳ. ಹ್ಞೂ ಬಿಡಪ್ಪ. ಹಾಂ, ಎದ್ದಾಳ.
ಇಲ್ಲ ಇಲ್ಲ.
ಏನೋ ತಪ್ಪು ಮಾಡಿದ್ರೆ ಎಲ್ಲ
ಹಾಂ, ಅದಕ್ಕೆ ಚೆಂಡಿಡ್ದು ನುಗ್ತೈತಿ.
ತಪ್ಪು ಮಾಡಿದೆ ಕಣಪ್ಪ, ಕರೆಕ್ಟ್ ಕಣಪ್ಪ, ಮಾಡಿದೆ ತಪ್ಪು, ಗ್ಯಾರಂಟಿ ತಪ್ಪು ಮಾಡಿದೆ.
ಹಾಂ, ಇನ್ನೊಂದ್ಸತಿ ಎದ್ದಾಳ ಈಗ.
ಒಪ್ಕೋಬೇಕು. ಅದೇನು ತಪ್ಪು ಮಾಡಿದ್ರೆ.
ನಾನು ತಪ್ಪು ಮಾಡಿದ್ದೀನಿ, ನಿನ್ನ ಮುಂದೆ ಒಳ್ಳೆ ಹಿಂಗೆ ಒಳ್ಳೆತನಾಗಿರ್ತೀನಿ, ನೀನು ಒಳ್ಳೆತನವಾಗಿರ್ತೀನಿ ಅಂತ ಹೇಳು.
ತಪ್ಪಾಯ್ತು ಒಪ್ಕೊಳ್ಳಲಿ. ಏನು ಮಾಡಿದ್ಯಾ? ಮಾಡ್ದಿರಂಗ್ ಮಾಡೋದಲ್ಲ ಅಲ್ಲಿ.
ಕುಡಿಯೋದ್ ಬಿಟ್ಟು ಅಚ್ಚುಕಟ್ಟಾಗಿರ್ತೀನಿ ಅಂತ ಹೇಳು.
ಹಾಂ, ಹೇಳು.